1976-77ರಲ್ಲಿ ಸ್ಥಾಪನೆಯಾಗಿ ಸದಸ್ಯರಿಗೆ ಪಡಿತರ ಸಾಮಗ್ರಿ ಮತ್ತು ರಸಗೊಬ್ಬರವನ್ನು ಮಾತ್ರ ಮೊದಲು ವಿತರಿಸ್ತಾ ಇದ್ದೇವೆ. ಅದಾದ ನಂತರ ಆಮೇಲೆ ಸಣ್ಣ ರೀತಿಯಲ್ಲಿ ಹಣಕಾಸಿನ ವ್ಯವಹಾರವನ್ನು ನಡೆಸಿಕೊಂಡು ಬಂದಿದ್ದು, ಆ ವರ್ಷ ಸುಮಾರು ಒಂದು 200 ಜನ ನಮ್ಮ ಸದಸ್ಯರಾಗಿ ಸೇರ್ಪಡೆಗೊಂಡಿರುತ್ತಾರೆ. 10,000 ರೂಪಾಯಿ, 10 ರೂಪಾಯಿ ಪಾಲು ಬಂಡವಾಳದಲ್ಲಿ ನಾವು 200 ಜನರನ್ನು ಸೇರಿಸಿಕೊಂಡು ಸಂಸ್ಥೆಯನ್ನು ನಡೆಸಿಕೊಂಡು ಬಂದೆ. ನರಸಿಂಹ ಶೆಟ್ಟರು 76-77ನೇ ಸಾಲಿನ ಅಧ್ಯಕ್ಷರಾಗಿ, ನಮ್ಮ ಹಿರಿಯರಾದ ನರಸಿಂಹ ಶೆಟ್ಟರು ಅಧ್ಯಕ್ಷರಾಗಿ ಮುಂದುವರಿಸಿಕೊಂಡಿದ್ದಾರೆ. ಆ ಪ್ರಥಮ ಅಧ್ಯಕ್ಷರು ಅವರು, ನರಸಿಂಹ ಶೆಟ್ಟರು. ಅದಾದ ನಂತರ ಹಣಕಾಸಿನ ವ್ಯವಹಾರವನ್ನು ನಾವು ಹಂತ ಹಂತವಾಗಿ ಮುಂದುವರಿಸಿಕೊಂಡು ಬಂದು ಇವತ್ತು ನಾವು ಇವತ್ತಿನ ದಿನದಲ್ಲಿ 125 ಕೋಟಿ ಹಣವನ್ನು ಡೆಪಾಸಿಟ್ ಆಗಿಯೂ ರೈತರಿಂದ ಪಡೆದಿದ್ದು, 136 ಕೋಟಿ ಸಾಲವನ್ನು ನೀಡಿದ್ದು, ಈ ಕಳೆದ ಬಾರಿ 1 ಕೋಟಿ 20 ಲಕ್ಷ ಲಾಭವನ್ನು ಗಳಿಸಿದ್ದೇವೆ, ನಿವ್ವಳ ಲಾಭವನ್ನು. ಅದರಲ್ಲಿ ರೈತರಿಗೆ 15% ಡಿವಿಡೆಂಡನ್ನು ನೀಡಿದ್ದು, ನಮ್ಮಲ್ಲಿ ಈಗ 200 ಜನ ಇದ್ದಂಥ ಸದಸ್ಯರು ಈಗ 7117 ಜನ ಸದಸ್ಯರಾಗಿದ್ದಾರೆ. ಸುಮಾರು 3 ಕೋಟಿ 75 ಲಕ್ಷ ಪಾಲು ಬಂಡವಾಳವನ್ನು ನಮ್ಮಲ್ಲಿ ಈಗ ಹೊಂದಿದ್ದೇವೆ. ಯಾಕಂದರೆ ಪಾಲು ಬಂಡವಾಳ ನಮ್ಮ ಬ್ಯಾಂಕಿನ ಭದ್ರ ಬುನಾದಿ. ಯಾಕಂದರೆ ಮೊದಲು 200 ಜನರ ಮುಖಾಂತರ ಖಾಲಿ 2000 ಇದ್ದಂಥ ಪಾಲು ಮುನಾಫೆ, ಪಾಲು ಬಂಡವಾಳ ಇವತ್ತು 3 ಕೋಟಿ 75 ಲಕ್ಷ ಪಾಲು ಬಂಡವಾಳ ಇದೆ ಈ 7117 ಜನ ಸದಸ್ಯರಿಂದ. ಅದರಲ್ಲಿ ಕೃಷಿ ಸಾಲವನ್ನು 0%ನಲ್ಲಿ 19.5 ಕೋಟಿಯನ್ನು ನೀಡಿದ್ದೇವೆ. ಹೈನುಗಾರಿಕೆ ಸಾಲವನ್ನು 1.5 ಕೋಟಿ, ಹೀಗೆ ಹೈನುಗಾರಿಕೆ ಸಾಲವನ್ನು 3%ನಲ್ಲಿ ನೀಡಿದ್ದೇವೆ. ಬ್ಯಾಂಕು ಈಗ ಸದೃಢವಾಗಿ ಎಲ್ಲ ನಮ್ಮದು 5 ಕಡೆ ನಮ್ಮ ಬ್ರ್ಯಾಂಚ್ ಇದೆ, ಸಾಹೇಬ್ರಕಟ್ಟೆಯಲ್ಲಿ ಹೆಡ್ ಆಫೀಸ್ ಇದೆ. ಎಲ್ಲ ಬ್ಯಾಂಕಿನ ಕಟ್ಟಡಗಳು ಸ್ವಂತ ಕಟ್ಟಡಗಳಾಗಿರುತ್ತವೆ. ಇನ್ನು ಮುಂದೆ ನಮ್ಮ ಯೋಜನೆ ಏನೆಂದರೆ, ನಾವು ಈಗ 1 ಎಕರೆ ಜಾಗವನ್ನು ಪರ್ಚೇಸ್ ಮಾಡಿದ್ದೇವೆ. ಅದರಲ್ಲಿ ನಾವು ಉತ್ತಮವಾದ ಗೋಡಾನನ್ನು ಮತ್ತು ರೈತರಿಗೆ ಬೇಕಾದಂಥ ಭತ್ತ, ಈ ಭತ್ತ ಕಟಾವು ಟೈಮಿನಲ್ಲಿ ಚಂಡಿ ಭತ್ತವನ್ನು ನಾವು ಮಿಲ್ಲಿನಲ್ಲಿ ಕೊಟ್ಟು ರೈತರು ಲಾಸನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಡ್ರೈಯರನ್ನು ಹಾಕುವುದಂತ ನಮ್ಮ ಆಡಳಿತ ಮಂಡಳಿಯವರು ತೀರ್ಮಾನ ಮಾಡಿದ್ದಾರೆ. ಇದೇ ರೀತಿ ಇನ್ನು ಮುಂದೆ ನಾವು ಮುಂದಿನ ಯೋಜನೆಯಾಗಿ ಅದಕ್ಕೆ ಒಂದು ಆ ಸ್ಥಳದಲ್ಲಿ ಡ್ರೈಯರ್, ಗೋದಾಮು ಎಲ್ಲವನ್ನು ಮಾಡಲಿಕ್ಕೆ ಇದ್ದೇವೆ. ಯಾಕಂದರೆ ಎಲ್ಲ ಸಂಘದ ಸದಸ್ಯರ ನೆರವಿನಿಂದ ನಮ್ಮ ಸಂಘವು ಈ ಸಾರಿ 1 ಕೋಟಿ 20 ಲಕ್ಷ ಲಾಭವನ್ನು ಪಡೆದಿದ್ದು, ಅದರಲ್ಲಿ ಡಿವಿಡೆಂಟನ್ನು 15% ಡಿವಿಡೆಂಟನ್ನು ಹಂಚಿದ್ದೇವೆ. ನಿರ್ದೇಶಕರಾಗಿ 13 ಜನ ಇದ್ದು, ನಾನು ಅಧ್ಯಕ್ಷನಾಗಿದ್ದೇನೆ, ಉಪಾಧ್ಯಕ್ಷರಾಗಿ ನಿರಂಜನ ಹೆಗಡೆಯವರಿದ್ದಾರೆ ಮತ್ತು ಉಳಿದ 11 ಜನ ನಿರ್ದೇಶಕರು ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ 23 ಜನ ಸಿಬ್ಬಂದಿಗಳಿದ್ದು, ನಮ್ಮ ಎಲ್ಲ ಐದು ಕಡೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಉದಾಹರಣೆಗೆ ಶಿರಿಯಾರ, ಅಚಲಾಡಿ, ಎರ್ತಾಡಿ, ಕಾವಡಿ, ಸಾಹೇಬರಕಟ್ಟೆಯಲ್ಲಿ ಕೆಳಗೆ ಇದು ಶಾಖೆಯನ್ನು ಹೊಂದಿದ್ದು, ಎರಡನೇ ಫ್ಲೋರ್ನಲ್ಲಿ ನಮ್ಮದು ಅದು ಹೆಡ್ ಆಫೀಸ್ ಇದೆ. ಮೇಲಿನ ಫ್ಲೋರ್ನಲ್ಲಿ ನಮ್ಮದು ಸಭಾಂಗಣ ಇದೆ. ಅದೇ ರೀತಿ ಇದಕ್ಕೆಲ್ಲ ಒಳ್ಳೆಯ ರೈತರು ಉತ್ತಮವಾಗಿ ನಮಗೆ ಸರ್ವಿಸನ್ನು ಕೊಡ್ತಾರೆ. ಯಾಕಂದರೆ ನಾವು ಕಳೆದ ಬಾರಿ 97% ರಿಕವರಿಯಲ್ಲಿಯೂ ಇದ್ದೇವೆ. ಇದೇ ರೀತಿ ಇನ್ನು ಮುಂದೆಯೂ ಕೂಡ ನಮ್ಮ ರೈತರು ಉತ್ತಮ ರೀತಿಯಲ್ಲಿ ಸಹಕರಿಸಬೇಕಂತ ನಾನು ರೈತರಲ್ಲಿ ವಿನಂತಿಸ್ತಾ ಇದ್ದೇನೆ. ಪ್ರತಿ ವರ್ಷ ಮಹಾಸಭೆಯಲ್ಲಿ ನಮ್ಮ ನಾಲ್ಕು ಗ್ರಾಮಗಳ ರೈತ ಮಕ್ಕಳಿಗೆ, 85% ಮೇಲ್ಪಟ್ಟ ಮಕ್ಕಳಿಗೆ, SLCಯಲ್ಲಿ ಬಂದಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಎಲ್ಲ ನಾಲ್ಕು ಗ್ರಾಮದ ಹಿರಿಯ ನಾಗರಿಕರಿಗೆ, ಪ್ರತಿ ಗ್ರಾಮದಲ್ಲಿ ಇಬ್ಬರಿಗೆ ಹಿರಿಯ ನಾಗರಿಕರಿಗೆ ಕೃಷಿ ಸನ್ಮಾನವನ್ನು ಮಾಡುತ್ತೇವೆ. ಇವತ್ತು ಇದಕ್ಕೆ ಇಷ್ಟು ಎತ್ತರಕ್ಕೆ ಬೆಳೆಯಲು ನಮ್ಮ ಈ ಸದಸ್ಯರು ನಮ್ಮ ಜೊತೆಯಾಗಿ ನಿಂತು ನಿರ್ದೇಶಕರ ಮತ್ತು ಸಿಬ್ಬಂದಿ ವರ್ಗದವರು ಹಗಲು ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ. ನಮಗೆ ಈ ಸಂಸ್ಥೆ ಇಷ್ಟು ಬೆಳೆಯಲು ಮುಖ್ಯ ಕಾರಣ ಏನಂದರೆ, ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ಎಂ.ಎನ್. ರಾಜೇಂದ್ರ ಕುಮಾರ್ ಅವರು. ಯಾಕಂದರೆ ನಮ್ಮ ಬ್ಯಾಂಕಿನ ಉದ್ಘಾಟನೆಗೆ ಬಂದವರು ನಮ್ಮ ಈ ಬ್ಯಾಂಕಿಗೆ 10 ಲಕ್ಷದ ಧನ ಸಹಾಯವನ್ನು ನೀಡಿದ್ದಾರೆ. ಅವರಿಗೆ ನಾನು ಕೃತಜ್ಞತಾಪೂರ್ವವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಅದು ಅಲ್ಲದೆ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು, ನಿರ್ದೇಶಕರುಗಳು ಎಲ್ಲ ಸಹಕಾರ ನೀಡಿರುವುದರಿಂದ ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆಯಲು ಕಾರಣವಾಗಿದೆ.
ಸಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ, ಸಾಹೇಬರಕಟ್ಟೆ. ಇದು ಇವತ್ತು ಅಖಿಲ ಭಾರತ ಸಹಕಾರಿ ಸಪ್ತಾಹಕ್ಕೆ ಹಾರ್ದಿಕವಾದಂಥ ಶುಭಾಶಯವನ್ನು ಕೋರುತ್ತಾ, ನಾನು ಕೆ ಚಂದ್ರಶೇಖರ್ ಶೆಟ್ಟಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಸಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ, ಸಾಹೇಬರಕಟ್ಟೆ. ನಾನು 2018ರಲ್ಲಿ ಚಾರ್ಜ್ ತೆಗೆದುಕೊಂಡೆ. ಆವಾಗ ಸುಮಾರು 50 ಲಕ್ಷ, 50 ಕೋಟಿ ಡೆಪಾಸಿಟ್ ಇದ್ದಿತ್ತು. ಈಗ ಸುಮಾರು 125 ಕೋಟಿ ಡೆಪಾಸಿಟನ್ನು ಹೊಂದಿದೆ. ಹಾಗೆ ಸಾಲ ಸುಮಾರು, ನಾನು ಚಾರ್ಜ್ ತಗೊಳ್ಳುವಾಗ ಸುಮಾರು ಒಂದು 60 ಕೋಟಿಯವರೆಗೆ ಸಾಲ ಇದ್ದಿತ್ತು. ಈಗ ಸುಮಾರು 136 ಕೋಟಿ ಸಾಲವನ್ನು ಹೊಂದಿದೆ. ಹಾಗೆ ಇವತ್ತು ನಾವು ರೈತರಿಗೆ ಕೃಷಿ ಸಾಲ ಸುಮಾರು 19.5 ಕೋಟಿ ಸಾಲವನ್ನು ಕೊಟ್ಟು ಇವತ್ತು ನಾವು ಈ ಉಡುಪಿ ಜಿಲ್ಲೆಯಲ್ಲೇ ಎರಡನೇ ಸ್ಥಾನದಲ್ಲಿದ್ದೇವೆ. ಹಾಗೆ ರೈತರಿಗೆ ಎಲ್ಲ ರೀತಿಯ, ಅಂದರೆ ಹೈನುಗಾರಿಕೆ ಇರ್ಬೋದು, ಮತ್ತು ಯಾವುದು ಪಡಿತರದ ಬಗ್ಗೆ ಇದು ಹಂಚಿಕೆಯನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆ ರಾಸಾಯನಿಕ ಗೊಬ್ಬರಗಳನ್ನು ಸಹ ನಮ್ಮೆಲ್ಲ ಸಂಸ್ಥೆಯಲ್ಲಿ ಇವತ್ತು ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಸಂಸ್ಥೆ ಐದು ಶಾಖೆಯನ್ನು ಹೊಂದಿದ್ದು, ಇದರಲ್ಲಿ ಒಟ್ಟಿಗೆ ನಮ್ಮ 23 ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಈ ಸಿಬ್ಬಂದಿಗಳು ಉತ್ತಮ ರೀತಿಯಲ್ಲಿ ಇವತ್ತಿನ ಈ ಯಶಸ್ಸಿಗೆ, ಈ ಸಂಸ್ಥೆಯ ಯಶಸ್ಸಿಗೆ ಎಲ್ಲರೂ ಕಾರಣೀಕರ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಒಂದು ರೀತಿಯಲ್ಲಿ ಹೆಮ್ಮೆ ಅನಿಸ್ತದೆ. ಅದೇ ರೀತಿಯಲ್ಲಿ ನಮ್ಮ ಆಡಳಿತ ಮಂಡಳಿ, ನಮ್ಮ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಹಗಲಿರುಳು ಇದರ ಬಗ್ಗೆ ದುಡಿದು ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ಕರೆದೊಯ್ದು, ಅಂದರೆ ಈ ಮಟ್ಟಕ್ಕೆ ಬಂದಿರಲಿಕ್ಕೆ ಕಾರಣಕರ್ತರಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ತುಂಬ ಸಂತೋಷದಿಂದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ಸಂಸ್ಥೆ ಸುಮಾರು 76-77ನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡು, ಆವಾಗ ಸಣ್ಣ ಮಟ್ಟದಲ್ಲಿ ನಾವು ಇದ್ದು, ಎಲ್ಲ ರೈತರನ್ನು ಎಲ್ಲ ರೀತಿಯಲ್ಲಿ ನಾಲ್ಕು ಗ್ರಾಮದಲ್ಲಿ ನಮ್ಮ ರೈತರನ್ನು ಎಲ್ಲ ಒಟ್ಟು ಹಾಕಿ ಇವತ್ತು ಸುಮಾರು ನಾವು ಈ ಮಟ್ಟಕ್ಕೆ ಬೆಳೀಲಿಕ್ಕೆ ಎಲ್ಲ ಹಿರಿಯರ ಅತಿ ಅವಶ್ಯಕವಾಗಿ ಹೇಳಲಿಕ್ಕೆ ಅತಿ ಅವಶ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಾವು ಎಲ್ಲ ವಿಷಯ ಅಂದರೆ ಜನರಿಗೆ ನಾವು ಮಹಾಸಭೆಯಲ್ಲಿ ಕೃಷಿಕರಿಗೆ ಸನ್ಮಾನ ಮತ್ತು ರೈತರಿಗೆ ರೈತರ ಸನ್ಮಾನ, ಶಾಲೆಯ ಮಕ್ಕಳಿಗೆ ಸನ್ಮಾನ, ಮತ್ತು ಹೆಚ್ಚು ಯಾವ ಎಲ್ಲ ರಂಗದಲ್ಲಿ ಕೀರ್ತಿಯನ್ನು ಪಡೆದಂಥ ಅವರಿಗೆ ನಾವು ಸನ್ಮಾನಿಸುವಂಥ ಕಾರ್ಯಕ್ರಮ ಸಹ ಇವತ್ತು ನಾವು ಈ ಸಂದರ್ಭದಲ್ಲಿ ಮಹಾಸಭೆಯಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತಿಗೆ ನಮ್ಮ ಈ 24-25 ಸಾಲಿನಲ್ಲಿ 120 ಕೋಟಿ ಲಾಭವನ್ನು ಗಳಿಸಿದ್ದೇವೆ. ಹಾಗೆ ರೈತರಿಗೆ ಇದು ಯಾವ ಇದು ಮೆಂಬರಿಗೆ ನಾವು 15% ಡಿವಿಡೆಂಡನ್ನು ನಾವು ಕೊಡ್ತಾ ಇದ್ದೇವೆ. ಹಾಗೆ ಒಂದು ರೀತಿಯಲ್ಲಿ ನಾವು ಅಂದರೆ ಹೇಳಬೇಕಂದ್ರೆ ನಮ್ಮ ಎಲ್ಲರ ಶ್ರಮದಿಂದ ಇವತ್ತು ಈ ಸಂಸ್ಥೆ ಈ ಮಟ್ಟಕ್ಕೆ ಬೆಳೆದಿದೆ. ಇವತ್ತು ನಾವು ಬಹಳಷ್ಟು ಒಂದು ಸುಂದರವಾದಂಥ ಒಂದು ಕಟ್ಟಡವನ್ನು ಕಟ್ಟಿ ನಮ್ಮ ಈ ಉಡುಪಿ ಜಿಲ್ಲೆಯಲ್ಲಿ ಒಂದು ಉತ್ತಮವಾದಂಥ ಒಂದು ಕಟ್ಟಡ ಮತ್ತು ಕಟ್ಟಿ ಇವತ್ತೊಂದು ಸಂಘವನ್ನು, ಉತ್ತಮ ಸಂಘವನ್ನು ನಾವು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಯಶಸ್ಸಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಇದರ ಅಧ್ಯಕ್ಷರಾದ ಡಾಕ್ಟರ್ ಎಂ ರಾಜೇಂದ್ರ ಕುಮಾರ್ ಅವರ ಸಹಕಾರ ಬಹಳಷ್ಟು ಇದೆ. ಅವರನ್ನು ನಾವು ಎಷ್ಟು ನೆನಪಿಟ್ಟುಕೊಂಡ್ರೂ ಸಾಕಾಗದು. ಅವರಿಗೆ ನಾವು ಈ ಸಂದರ್ಭದಲ್ಲಿ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ನಮ್ಮ 5 ಶಾಖೆಗಳು ಇವತ್ತು ಸ್ವಂತ ಕಟ್ಟಡದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮದಲ್ಲೂ ರೈತರಿಗೆ ಮಾಹಿತಿ ಶಿಬಿರ, ಕೃಷಿ ಬಗ್ಗೆ ಆಗಲಿ ಅಥವಾ ಎಲ್ಲ ರೀತಿಯ ಮಾಹಿತಿಗಳನ್ನು ನೀಡುವಂಥ ಒಂದು ಶಿಬಿರವನ್ನು ಹಮ್ಮಿಕೊಳ್ಳಬೇಕಂತ ನಾವು ಅಂದಾಜು ಮಾಡಿಕೊಂಡಿದ್ದೇವೆ. ಕಡಿಮೆ ಬಡ್ಡಿ ದರದಲ್ಲಿ ನಾವು ಚಿನ್ನಾಭರಣ ಸಾಲಗಳನ್ನು ಸಹ ಇವತ್ತು ನೀಡ್ತಾ ಇದ್ದೇವೆ. ಹಾಗೆ ಕೃಷಿ ಸಾಲವನ್ನು 0% ಸಹ ನೀಡ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಗೋದಾಮನ್ನು ರಚನೆ ಮಾಡುವವರೇ ನಮ್ಮ ಒಂದು ಕನಸಿದೆ. ಅದನ್ನು ಸಹ ಈಗ ಜಾಗವನ್ನು ನಾವು ಖರೀದಿಸಿದ್ದೇವೆ. ಅದರಲ್ಲಿ ಮಾಡುವಂಥ ಒಂದು ಕನಸಿದೆ. ಅದಕ್ಕೆ ಎಲ್ಲ ರೈತರಿಗೆ ಸಹಕಾರ ಆಗುವಂತೆ ಹಾಗೂ ಎಲ್ಲ ರೈತರ ಸಹಕಾರವನ್ನು ನಾವು ಬಯಸುತ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ವಂದನೆಗಳು. ಅಖಿಲ ಭಾರತ ಸಹಕಾರಿ ಸಪ್ತಾಹದ ಶುಭ ಕಾಮನೆಯೊಂದಿಗೆ ತ್ರಿವೇಣಿಮಯ್ಯ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಮುಖ್ಯ ಕಚೇರಿ ಸಾಹೇಬ್ರಕಟ್ಟೆ ಕಟ್ಟೆಯ ಶಾಖಾಧಿಕಾರಿ ಮಾತನಾಡುತ್ತಿದ್ದೇನೆ. ಅಖಿಲ ಭಾರತೀಯ ಸಹಕಾರಿ ಸಪ್ತಾಹದ ಶುಭ ಕಾಮನೆಗಳು. ನಾನು ತ್ರಿವೇಣಿಮಯ್ಯ ಶಿರಿಯಾರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮುಖ್ಯ ಕಚೇರಿಯ ಶಾಖಾಧಿಕಾರಿ. ಈ ಸಂದರ್ಭದಲ್ಲಿ ನಮ್ಮ ಸಂಸ್ಥೆಯ ಪರವಾಗಿ ಎರಡು ಮಾತನಾಡಲು ನಾನು ಇಚ್ಛಿಸುತ್ತೇನೆ. ನಮ್ಮ ಸಂಸ್ಥೆಯು ಸರಿಸುಮಾರು 125 ಕೋಟಿ ಠೇವಣಾತಿ ಹೊಂದಿದ್ದು 134 ಕೋಟಿಗೂ ಹೆಚ್ಚಿಗೆ ಸಾಲ ಸೌಲಭ್ಯವನ್ನು ವಿತರಿಸಲಾಗಿದೆ ಹಾಗೂ ಈ ಸಾಲ ಸೌಲಭ್ಯಗಳಿಗೆ ವಿಮೆ ಯೋಜನೆಯನ್ನು ಕೂಡ ಅಳವಡಿಸಲಾಗಿದೆ. ನಮ್ಮ ಸಂಸ್ಥೆಯಲ್ಲಿ RTGS, NEFT ಹಾಗೂ EC ಮುಂತಾದ ಸೌಲಭ್ಯಗಳನ್ನು ನೀಡುತ್ತಿದ್ದು ಹಾಗೂ ಗ್ರಾಹಕರ ಅನುಕೂಲಕ್ಕಾಗಿ ಪಡಿತರೆಯನ್ನು ಸಹ ವಿತರಿಸಲಾಗುತ್ತಿದೆ. ನಮ್ಮ ಈ ಸಾಧನೆಗಳೆಲ್ಲದೂ ನಮ್ಮ ಸಾಧನೆ ಎಂದು ನಾವು ಹೇಳುತ್ತಿಲ್ಲ. ನಮ್ಮ ಸಿಬ್ಬಂದಿಗಳ ಸಹಕಾರ, ಅಧ್ಯಕ್ಷರ ಸಹಕಾರ, ಮುಖ್ಯ ಕಾರ್ಯನಿರ್ವಹಣೆ ಅಧಿಕಾರಿಗಳವರ ಸಹಕಾರ ಹಾಗೂ ನಿರ್ದೇಶಕರ ಸಹಕಾರದೊಂದಿಗೆ ನಾವು ಈ ಎಲ್ಲ ಕಾರ್ಯಗಳನ್ನು ಎಸಗಿದ್ದೇವೆ. ಕೊನೆಯದಾಗಿ ನಮ್ಮೆಲ್ಲ ಸದಸ್ಯರು ನಮ್ಮೊಂದಿಗೆ ಇಷ್ಟೆಲ್ಲ ಸಾಧನೆಯೊಂದಿಗೆ ಇದ್ದದ್ದಕ್ಕಾಗಿಯೇ ನಾವಿಂದು ಇಲ್ಲಿ ಅವರೊಂದಿಗೆ ವ್ಯವಹಾರವನ್ನು ಮಾಡಲು ಸಾಧ್ಯವಾಗುತ್ತಿದೆ. ಇಲ್ಲಿ ನಾವು ನಮ್ಮ ಸದಸ್ಯರಿಗೂ ಕೂಡ ವಂದಿಸಿಕೊಳ್ಳುತ್ತಿದ್ದೇವೆ. ಮತ್ತೊಮ್ಮೆ ಮಗದೊಮ್ಮೆ ಅಖಿಲ ಭಾರತ ಸಹಕಾರ ಸಪ್ತಾಹದ ವಂದನೆಗಳೊಂದಿಗೆ ನನ್ನ ಮಾತನ್ನು ಮುಗಿಸುತ್ತೇನೆ.